ಭವಬಂಧನವನ್ನ ಕಳೆದುಕೊಂಡವರು ಜೈನ ಮುನಿಗಳು. ಕಠೋರ ಶಿಸ್ತಿನ ಜೀವನದಲ್ಲಿ ದೇಹದಂಡನೆ ಮಾಡುವ ದಿಗಂಬರ ಜೈನ ಮುನಿಗಳ ಕೇಶಲೋಚನಕ್ಕೆ ಭಕ್ತರು ಸಾಕ್ಷಿಭೂತರಾದರು. ಹಳದೀಪುರದ ಸಾಲಿಕೇರಿ ಬಳಿಯ ಜೈನ ಬಸದಿಯಲ್ಲಿ ನಡೆದ ಈ ಕೇಶಲೋಚನ ಮೈಮನ ರೋಮಾಂಚನಗೊಳಿಸಿತು.
ಹೌದು, ಜೈನ ಮುನಿಯೊಬ್ಬರ ದೇಹದಂಡನೆ ಭಕ್ತರನ್ನ ದಿಗ್ಭ್ರಾಂತಿ ಉಂಟು ಮಾಡಿತು. ಕರಾವಳಿಯ ಭಾಗದಲ್ಲಿ ತಮ್ಮ ಪಾದಸ್ಪರ್ಶದಿಂದ ಧರ್ಮ ಜಾಗೃತಿ ಉಂಟು ಮಾಡುತ್ತಿರುವ ಪರಮಪೂಜ್ಯ ನೂರ ಎಂಟು ಯಲಾಚಾರ್ಯ ಶ್ರೀ ಪ್ರಸಂಗ ಸಾಗರ ಮಹಾರಾಜರು ತಮ್ಮ ಪವಿತ್ರ ಕರಕಮಲಗಳಿಂದ ಸ್ವಯಂ ಕೇಶಲೋಚನ ಮಾಡಿಕೊಂಡು ಧರ್ಮಚಕ್ರವನ್ನ ಇನ್ನಷ್ಟು ಪಾವನಗೊಳಿಸಿದರು. ದಿನದಲ್ಲಿ ಒಂದು ಹೊತ್ತು ನಿಂತೇ ಆಹಾರ ಸ್ವೀಕರಿಸಿ ಕೈಗಳಲ್ಲಿ ಕಮಂಡಲ ಪಿಂಜಿ ಹಿಡಿದು ಎಲ್ಲೆಂದೆಲ್ಲಿಗೂ ಪಾದಯಾತ್ರೆ, ಇದು ಸರ್ವಸಂಗ ಪರಿತ್ಯಾಗಿ ದಿಗಂಬರ ಜೈನ ಮುನಿಗಳ ಬದುಕಿನ ವೈಶಿಷ್ಟ್ಯ. ಸ್ವಯಂ ಕೇಶಲೋಚನವು ಅವರ ಸನ್ಯಾಸದ ಭಾಗ. ಹೊನ್ನಾವರ ತಾಲೂಕಿನ ಹಳದೀಪುರದ ಸಾಲೇಕೇರಿ ಸಮೀಪದ ಭಗವಾನ ಸಾವಿರದ ಎಂಟು ಶ್ರೀ ವಿಮಲನಾಥ ಸ್ವಾಮಿ ಪಂಚಕ್ಷೇತ್ರ ಪಾಲ ಮಹಾಮಾತೆ ಪದ್ಮಾವತಿ ಅಮ್ಮನವರ ದಿಗಂಬರ ಜೈನ ಬಸದಿಯ ಸಮೀಪ ನಡೆದ ಈ ಕೇಶಲೋಚನ ನಿಜಕ್ಕೂ ದಿಗ್ಭ್ರಾಂತಿ ಉಂಟು ಮಾಡಿತು. ಮುಖದಲ್ಲಿ ಯಾವುದೇ ನೋವಿನ ಭಾವವಿಲ್ಲದೆ ಕೂದಲನ್ನ ತಾವೇ ಕಿತ್ತು ಬಿಸಾಡುವ ಆ ದೃಶ್ಯ ಭಕ್ತರ ಕಣ್ಣುಗಳು ತೇವಗೊಂಡಿತು. ದಿಗಂಬರ ಜೈನ ಪರಂಪರೆಯಲ್ಲಿ ಕೇಶಲೋಚನ ಬಹುಮಾನ್ಯ ಸ್ಥಾನವನ್ನ ಹೊಂದಿದೆ. ಸ್ವಂತ ಕೈಗಳಿಂದ ತಲೆಯ ಕೂದಲನ್ನ ಕಿತ್ತು ದೇಹದ ಮೇಲೆ ಇರುವ ಮೋಹ ಮಮತೆಯನ್ನ ತ್ಯಜಿಸುವ ಕ್ರಿಯೆ ಇದು. ಇದು ಕೇವಲ ಬಾಹ್ಯ ಕ್ರಿಯೆಯಲ್ಲ, ಅಂತರಂಗ ವೈರಾಗ್ಯ, ತಪಸ್ಸು ಮತ್ತು ಆತ್ಮಶುದ್ಧಿಯ ಮಹಾಚಿಹ್ನೆಯಾಗಿದೆ ಎನ್ನುತ್ತಾರೆ ಶ್ರೀಗಳು. ಇವರ ಸನ್ಯಾಸದಲ್ಲಿ ಕೂದಲು ಕೂಡ ಪರಿಗ್ರಹ ಎಂದು ಪರಿಗಣಿಸಲಾಗಿದೆ. ಮುನಿರಾಜರು ತಮ್ಮ ಕೈಗಳಿಂದ ಕೇಶಲೋಚನ ಮಾಡುವ ಮೂಲಕ ಅತಿ ಸೂಕ್ಷ್ಮ ಬಾಂಧವ್ಯಗಳನ್ನು ತ್ಯಜಿಸಿದ್ದಾರೆ ಎಂಬ ಸಲಹೆಯನ್ನ ಈ ಮೂಲಕ ಕೊಡುತ್ತಾರೆ. ಜೊತೆಗೆ ಕೇಶಲೋಚನದ ವೇಳೆ ಅನುಭವಿಸುವ ನೋವಿನ ಮೂಲಕವಾಗಿ ಕ್ರೋಧ, ಮಾನ, ಮಾಯೆ, ಲೋಭ ಇವುಗಳ ಶಮನವಾಗುತ್ತದೆ ಎಂಬುದು ಅವರ ಅಭಿಪ್ರಾಯವಾಗಿದೆ. ಜೈನ ದಿಗಂಬರ ಸನ್ಯಾಸಿಗಳಾದ ಪರಮ ಪೂಜ್ಯ ನೂರ ಎಂಟು ಅಲಾಚಾರ್ಯ ಶ್ರೀ ಪ್ರಸಂಗ ಸಾಗರ ಮಹಾರಾಜರು ತಮ್ಮ ಪವಿತ್ರ ಕರಕಮಲಗಳಿಂದ ಸ್ವಯಂ ಕೇಶಲೋಚನ ಮಾಡಿಕೊಂಡಿದ್ದು ನೋಡಿದರೆ ಇದು ವೈರಾಗ್ಯದ ಪಾವನ ಅಭಿವ್ಯಕ್ತಿ. ಇದು ಪರಮ ವೈರಾಗ್ಯ ಮತ್ತು ಅಪಾರ ತಪಸ್ಸಿನ ಜೀವಂತ ಪ್ರತೀಕ ಎಂದೆನಿಸಿದ್ದು ಸುಳ್ಳಲ್ಲ.
ಭಕ್ತರು ಹಾಗೂ ಅಭಿಮಾನಿಗಳು ದೇವ ಪ್ರಾರ್ಥನೆ, ಮಂತ್ರಘೋಷಣೆಯನ್ನ ಒಂದೆಡೆ ಪಠಣ ಮಾಡುತ್ತಿದ್ದರೆ, ಇನ್ನೊಂದೆಡೆ ಕೈಗೆ ಬೂದಿಯನ್ನ ಬಳಿದುಕೊಳ್ಳುತ್ತಾ ತಲೆ ಕೂದಲನ್ನ ತಾವು ಕೀಳುತ್ತಾ ಹೋಗುವ ಆ ದೃಶ್ಯಾವಳಿ ಒಮ್ಮೆ ಎಂಥವರನ್ನಾದರೂ ಕರಗಿಸಿ ಬಿಡಬಲ್ಲದು. ಈ ಪ್ರಕ್ರಿಯೆಗೆ ಶಾಸ್ತ್ರಗಳ ಪ್ರಮಾಣವೂ ಇದೆ ಎನ್ನಲಾಗುತ್ತದೆ. ಆಗಮ ಗ್ರಂಥಗಳಲ್ಲಿ ಕೇಶಲೋಚನದ ಮಹತ್ವವನ್ನ ವಿವರಿಸಿದ್ದು, ನಿಜವಾದ ಶ್ರಮಣರು ತಮ್ಮ ಜಟೆಯನ್ನು ಸ್ವಂತವಾಗಿ ಕೀಳುತ್ತಾರೆ, ಬಟ್ಟೆಯನ್ನು ತ್ಯಜಿಸುತ್ತಾರೆ ಮತ್ತು ಅಹಿಂಸಾ ಪಥವನ್ನು ಅನುಸರಿಸುತ್ತಾರೆ ಎಂದಿದ್ದಾರಂತೆ. ಭಗವತಿ ಆರಾಧನೆ ಗ್ರಂಥದಲ್ಲಿ ಕೂಡ ಮುನಿಗಳ ಕರ್ತವ್ಯಗಳಲ್ಲಿ ಕೇಶಲೋಚನದ ವಿಶೇಷ ಸ್ಥಾನವನ್ನ ಸೂಚಿಸಲಾಗಿದೆ. ಜೊತೆಗೆ ಮುನಿರಾಜರು ಕಾಲಕಾಲಕ್ಕೆ ಕೇಶಲೋಚನ ಮಾಡುವ ಅಗತ್ಯವನ್ನು ನಿರೂಪಿಸಲಾಗಿದೆ. ಪರಮಪೂಜ್ಯ ನೂರ ಎಂಟು ಯಲಾಚಾರ್ಯ ಶ್ರೀ ಪ್ರಸಂಗಸಾಗರ ಮಹಾರಾಜರು ಮಾಡಿದ ಕೇಶಲೋಚನ ನಮಗೆ ಆತ್ಮ ಪರಿಶುದ್ಧಿಗಾಗಿ ಅತ್ಯಂತ ಉನ್ನತವಾದ ಪ್ರೇರಣೆ ನೀಡುತ್ತದೆ. ನಾವು ನಮ್ಮ ಆಂತರಿಕ ಮೋಹ, ರಾಗ, ದ್ವೇಷ, ಅಹಂಕಾರಗಳೆಂಬ ಕೂದಲುಗಳನ್ನು ಕಿತ್ತೆಸೆದು ಸಜ್ಜನರಾಗಬೇಕೆಂದು ಕರೆ ನೀಡುತ್ತದೆ. ಕರ್ನಾಟಕದ ಕ್ರಾಂತಿಕಾರಿ ಸಂತರೆನಿಸಿಕೊಂಡ ಇವರ ಈ ಕಾರ್ಯ ನಿಜಕ್ಕೂ ಮೈಮನ ರೋಮಾಂಚನವಾಗುವಂತೆ ಮಾಡಿತು. ಕೇಶಲೋಚನದ ಈ ಪಾವನ ದೃಶ್ಯಗಳು ನಮ್ಮ ಹೃದಯದಲ್ಲಿ ವೈರಾಗ್ಯದ ಸುಗಂಧ ಹರಡಲಿ ಮತ್ತು ನಮಗೂ ಮೋಕ್ಷ ಮಾರ್ಗವನ್ನ ಸುಲಭಗೊಳಿಸಲಿ ಎಂದು ಬೇಡಿಕೊಂಡ ಭಕ್ತಗಣಗಳ ಆ ಮನ ಬಹು ವಿಶೇಷವಾಗಿ ಕಂಡಿತು. Canara Plus News, Honnavar.